ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮನೆಯ ಸುಲಭ ವಾಸ್ತು ಟಿಪ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಉತ್ತರದ ದಿಕ್ಕಿನ ಕಡೆಗೆ ಮನೆಯ ಮುಖ್ಯ ದ್ವಾರ ಏನಾದರೂ ಇದ್ದು, ಮನೆಯ ಮುಖ್ಯ ದ್ವಾರದ ಮುಂದೆ ಯಾವುದೇ ರೀತಿಯಾದ ಹಳೆಯ ಚಪ್ಪಲಿ ಹಾಗೂ ಕಸದ ಬುಟ್ಟಿಗಳು ಹಾಗೂ ಹಳೆಯ ಬಟ್ಟೆಗಳು ಇತ್ಯಾದಿ ಕಬ್ಬಿಣದ ವಸ್ತುಗಳು ಇಡಬಾರದು. ಪೂರ್ವದ ಕಡೆ ನಮ್ಮ ಮುಖ್ಯವಾದಂತಹ ದ್ವಾರ ಏನಾದರೂ ಪೂರ್ವದ ಕಡೆ ಹೆಬ್ಬಾಗಿಲು ಇದ್ದರೆ ಆ ಹೆಬ್ಬಾಗಿಲಿಗೆ ಎತ್ತರವಾದಂತಹ ಅಡ್ಡಗೋಡೆಗಳನ್ನು ಕಟ್ಟಬಾರದು. ಇದು ನಮ್ಮ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಅದೇ ರೀತಿ ದಕ್ಷಿಣದ ದಿಕ್ಕು, ಮನೆಯ ದಕ್ಷಿಣದ ದಿಕ್ಕಿಗೆ ಹೆಚ್ಚು ಸ್ಥಳ ಬಿಡಬಾರದು. ಅದೇ ರೀತಿ ದಕ್ಷಿಣದ ದಿಕ್ಕಿಗೆ ಮನೆಯ ಹೆಬ್ಬಾಗಿಲು ಏನಾದರೂ ಇದ್ದರೆ ಶನಿವಾರ ಹಾಗೂ ಮಂಗಳವಾರ ಎರಡು ದೀಪಗಳನ್ನು ದ್ವಾರದ ಮುಂದೆ ಹಚ್ಚಬೇಕು. ಪಶ್ಚಿಮದ ದಿಕ್ಕು, ಮನೆಯ ಪಶ್ಚಿಮದ ದಿಕ್ಕಿಗೆ ಯಾವುದೇ ರೀತಿಯಾದ ಅಗ್ನಿಕಾರಕ ಬೆಂಕಿಗೆ ಸಂಬಂಧಿಸಿದ ಹಾಗೂ ವಿದ್ಯುತ್ತಿಗೆ ಸಂಬಂಧಿಸಿದ ವಸ್ತುಗಳನ್ನು ಇಡಬಾರದು. ಅದೇ ರೀತಿ ಆಳವಾಗಿ ಬೋರ್ ಕೊರೆಯುವುದನ್ನು ನಿಲ್ಲಿಸಬೇಕು. ಮನೆಯ ಮುಖ್ಯ ದ್ವಾರದಲ್ಲಿ ಯಾವುದೇ ರೀತಿಯಾದ ಧೂಳು ಹಾಗೂ ಜೇಡರ ಬೆಲೆ ಇರಬಾರದು. ಈ ರೀತಿ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನು ಗಮನಿಸಬೇಕು. ಮತ್ತು ಇನ್ನು ಕೆಲವು ಟಿಪ್ಸ್ಗಳ ಉಪಯುಕ್ತ ಮಾಹಿತಿಗಳನ್ನು ಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.